ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಮಡಕಶಿರ ತಾಲೂಕು ರೊಳ್ಳ ಮಂಡಲ ಪಿಲಿಗುಂಡ್ಲು ಎಂಬ ಗ್ರಾಮದಲ್ಲಿ ಲಕ್ಷ್ಮೀ ಗುಟ್ಟೆ ಲಕ್ಕಮ್ಮ ಅಂತ ಕಳಸ ಹೊರಟೈತೆ. ಎಲ್ಲ ನಮ್ಮ ಪಿಲಿಗುಂಡ್ಲು ಎಂಬ ಗ್ರಾಮದಲ್ಲಿ ಲಕ್ಷ್ಮೀ ಲಕ್ಕಮ್ಮ, ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮ ಅಂತ ಹೊರಟಿದೆ. ಇವತ್ತು ಕಳಸ ಶ್ರೀರಾಮ್ ನವಮಿ ಹಬ್ಬದಂದು ಪ್ರಯತ್ನ ಮಾಡ್ತಾ ಇದ್ದೀವಿ ವಿಶೇಷವಾಗಿ. ಇವತ್ತು ಒಂದು ದೇವರು ಕಳಸ ಪೂಜೆ ನಡೀತಾ ಐತೆ ವೀಕ್ಷಕರೇ. ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ಒಂದು ಚಾನಲ್ ಪ್ರಕಾರ ಬಂದಿದ್ದೀವಿ. ಇವತ್ತು ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ಒಂದು ಸನ್ನಿಧಾನಕ್ಕೆ ಹೋಗ್ತಾ ಐತೆ. ಇದು ಆಂಜನೇಯನ ಟೆಂಪಲ್. ಬನ್ನಿ ವೀಕ್ಷಕರೇ, ನೋಡೋಣ. ಹಾಯ್ ಗಾಯ್ಸ್, ಆಂಜನೇಯ ಟೆಂಪಲ್ ಇವತ್ತು ಬೀಗ ಹಾಕ್ತಾರೆ ಸ್ನೇಹಿತರೆ. ಒಳಗಡೆ ಶ್ರೀರಾಮನ ನವಮಿ ಹಬ್ಬದ ದಿನ ಇವತ್ತು ಬಾಗಿಲು ತೆಗ್ದಿಲ್ಲ. ಆಂಜನೇಯನ ಟೆಂಪಲ್ ನೋಡ್ಬೋದು ವೀಕ್ಷಕರೇ. ವಿಶೇಷವಾದ ಒಂದು ಒಂದು ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ರಾಮನವಮಿ ಹಬ್ಬದ ದಿನ ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮ ಪಿಲಿಗುಂಡ್ಲು ಎಂಬ ಗ್ರಾಮದಲ್ಲಿ ಮಡಕಶಿರ ತಾಲೂಕು ರೊಳ್ಳ ಮಂಡಲ ಸತಿ ಬ ಸತಿ ಸಾಯಿಬಾಬಾ ಜಿಲ್ಲಾ ಅಂತ ಹೋಗ್ತಾ ಇದೆ ನೋಡಿ ವೀಕ್ಷಕರೇ. ಇವತ್ತು ವಿಶೇಷವಾಗಿ ಒಂದು ನಮ್ಮ ಮನೆ ದೇವರಾದ ಅಮಾವಾಸ್ಯೆ ಲಕ್ಕಮ್ಮ ಏಳು ಬಾಗಿಲಲ್ಲಿ ಭೂಮಿಯಿಂದ ತಂದು ಅವನ್ನ ಜಾತ್ರೆ ಆಗ್ತಾ ಇದೆ. ನೋಡೋಣ ಬನ್ನಿ ಸ್ನೇಹಿತರೆ. ದೇವರು ಕುಣಿತಾ ಐತೆ ಇವತ್ತು. ಕಳಸ ಲಕ್ಷ್ಮೀ ಲಕ್ಕಮ್ಮ ತಾಯಿ ಕುಣಿತಾ ಐತೆ. ನೋಡಿ ಸ್ನೇಹಿತರೆ, ಅಮ್ಮ ಸನ್ನಿಧಾನಕ್ಕೆ ಬಂದೈತೆ. ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮ ದೇವಸ್ಥಾನ ಸನ್ನಿಧಾನಕ್ಕೆ ಬಂದೈತೆ ಇವತ್ತು ನೋಡಿ ವೀಕ್ಷಕರೇ. ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ಕಳಸ ಹೋಗ್ತಾ ಐತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇವತ್ತು ನಮ್ಮ ಕುಂಚಿಟಿಗರು ಸಮುದಾಯ ಲಕ್ಷ್ಮೀ ಲಕ್ಕಮ್ಮ ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ಸನ್ನಿಧಾನಕ್ಕೆ ಕಳಸ ಹೋಗ್ತಾ ಐತೆ. ಇವತ್ತು ಕುಂಚಿಟಿಗರು ಪಿಲ್ಗುಂಡ್ಲು ಎಂಬ ಗ್ರಾಮದಲ್ಲಿ ಲಕ್ಷ್ಮೀ ಲಕ್ಕಮ್ಮನ ಕಳಸೋತ್ಸವ ನಡೀತಾ ಐತೆ. ಇವತ್ತು ಅಲ್ಲಿ ಕಳಸೋತ್ಸವ ತಗೊಂಡೋಗಿ ಪಾನಕ, ಅನ್ನದಾನ ಎಲ್ಲ ಸಂತರ್ಪಣೆ ಮಾಡ್ತಾರೆ. ಅಲ್ಲಿಗೋಗಿ ಅಲ್ಲೊಂದು ವಿಡಿಯೋ ಮಾಡ್ತೀನಿ ವೀಕ್ಷಕರೇ. ಇದು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಕುಂಚಿಟಿಗರು ಸಮುದಾಯವರು ಎಲ್ಲ ಆಗಲಿ ಅಂತ ಹೇಳ್ತಾ ಇವತ್ತು ನಾನು ಬಂದಿದ್ದೀನಿ ಸ್ನೇಹಿತರೆ, ಪಿಲ್ಗುಂಡ್ಲು ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ನೋಡ್ತಾ ಇರಿ, ವಿಶೇಷ ಕಾರ್ಯಕ್ರಮ ಮುಂದುವರಿತಾ ಇರ್ತೈತೆ. ಈಗ ಕಳಸ ಹೊರಡ್ತಾ ಐತೆ ವೀಕ್ಷಕರೇ. ನೋಡಿ, ಇದೆ ಬಂದಿದ್ವಿ ಕಳಸ ತಾಯಿದು. ತಾಯಿ ತಗ್ಗುತ್ತಾ ಇಲ್ಲ ಲಕ್ಷ್ಮೀ ಲಕ್ಕಮ್ಮ. ಜೋರಾಗಿ ಅಲೆ ಹೊಡಿತಾವ್ರೆ ವೀಕ್ಷಕರೇ, ಜೋರಾಗಿ ಹೊಡಿತಾವ್ರೆ. ಕಳಸ ಹೊಡ್ತೈತೆ, ಲಕ್ಷ್ಮೀ ಲಕ್ಕಮ್ಮ ನೋಡಿ, ಜೋರಾಗಿ ಹೊಡಿತಾವ್ರೆ. ವಿಶೇಷ ಒಂದು ವಿಡಿಯೋ ಕಳಸಕ್ಕೆ ನಡೀತಾ ಇದೆ. ದೇವರು ಹೊಡ್ತಾ ಇಲ್ಲ, ಮುಂದಕ್ಕೆ ಹೊಡ್ತಾ ಇಲ್ಲ ಲಕ್ಕಮ್ಮ ಕಳಸ. ಪೂಜೆ ನಡೀತಾ ಐತೆ, ಕಳಸೋತ್ಸವ ನಡೀತಾ ಐತೆ ವೀಕ್ಷಕರೇ. ಎಲ್ಲ ಸ್ನೇಹಿತರು ಕುಟುಂಬಸ್ಥರು ನೋಡಿ, ಎಲ್ಲ ಜನ ಸೇವೆ ಬಂದಿದ್ದಾರೆ. ಹೊಡ್ತಾ ಐತೆ ನೋಡ್ರಿ ಸ್ನೇಹಿತರೆ, ಇನ್ನ ಹೊಡ್ತಾ ಇಲ್ಲ ದೇವರು. ಅವರು ಅರೆ ಬಡ್ದು ಆ ಅರೆಗೆ ಸೌಂಡ್ಗೆ ಹೊಲ್ಕೊಂಡಾದ್ಮೇಲೆ ಮುಂದಕ್ಕೆ ಹೋಗೋದು ಆ ದೇವಿ. ನಮ್ಮ ಕುಂಚಿಟಿಗ ಸಮುದಾಯದಂತೆ ಹೊಡ್ತಾ ಐತೆ ವೀಕ್ಷಕರೇ. ಜೋರಾಗಿ ಅರೆ ಹೊಡೆದಾದ್ಮೇಲೆ ಆ ತಾಯಿ ಮುಂದಕ್ಕೆ ಹೋಗೋದು. ಅದಕ್ಕೆ ಇನ್ನ ಮುಂದಕ್ಕೆ ಹೊಡ್ತಾ ಇಲ್ಲ ನೋಡಿ.
ದೇವರು ಕುಣಿತಾ ಐತೆ ಅಲ್ಲೇನೆ. ಮುಂದಕ್ಕೆ ಹೊರಡ್ಬೇಕಂದ್ರೆ ಕುಣಿದ ಆದ್ಮೇಲೆ ಆ ದೇವ್ರು ಆಚೆ ಹೊರಡೋದು. ಇಲ್ಲೇ ಹಳೆ ದೇವಸ್ಥಾನ ಇತ್ತು, ಅದನ್ನ ಇನ್ನ ಕಟ್ಟಿಲ್ಲ, ಕಟ್ತಾರಂತೆ. ಬನ್ನಿ ವೀಕ್ಷಕರೇ. ಊರಿನ ಗ್ರಾಮಸ್ಥರು ಪೂಜೆ ಮಾಡಿಸ್ತಾ ಇದ್ದಾರೆ ವೀಕ್ಷಕರೇ. ನೀರ್ಗಾಯಿ ಹಾಕ್ತಾರೆ ನೋಡಿ ಸ್ನೇಹಿತರೆ. ಹಾಯ್ ವೀಕ್ಷಕರೇ, ಇವತ್ತು ಬಂಡಿ ಗುಡಿ ಹತ್ರ ಬಂದೈತೆ ನೋಡಿ. ಇದೇ ಬಂಡಿ ಗುಡಿ ಎಂಬ ಇದೇ ಬಂಡಿ ಗುಡಿ. ಇದರ ಒಳಗಡೆ ಬಂಡಿ ಇಟ್ಟು ಪೂಜೆ ಮಾಡ್ತಾರಂತ ವೀಕ್ಷಕರು. ನೋಡಿ, ಎಲ್ಲ ಜನ ಜಂಗುಳಿ ಬಂದಿದೆ ವೀಕ್ಷಕರೇ. ಹಾಯ್ ವೀಕ್ಷಕರೇ, ಬರ್ತಾ ಐತೆ ನೋಡಿ ವೀಕ್ಷಕರೇ. ಈಗ ಲಕ್ಕಮ್ಮನ ಸನ್ನಿಧಾನಕ್ಕೆ ಹೊರಡುತ್ತೆ. ಇವಾಗ ಊರು ಊರಿನಿಂದ ಲಕ್ಷ್ಮೀ ಗುಟ್ಟೆ ಲಕ್ಕಮ್ಮನ ಸನ್ನಿಧಾನಕ್ಕೆ ಹೋಗ್ತಾ ಇದೆ. ಬನ್ನಿ ವೀಕ್ಷಕರೇ, ಹೋಗ್ತಾ ಇರೋಣ. ಹಾಯ್ ಗಾಯ್ಸ್ ವೀಕ್ಷಕರೇ, ಈಗ ಲಕ್ಷ್ಮೀ ಲಕ್ಕಮ್ಮನ ಬೆಟ್ಟದ ಸನ್ನಿಧಾನಕ್ಕೆ ಹೋಗುತ್ತೆ. ಬನ್ನಿ ವೀಕ್ಷಕರೇ, ಹೋಗ್ತಾ ಇರೋಣ. ಎಲ್ಲ ಗ್ರಾಮಸ್ಥರು ಎಲ್ಲ ನಿಂತಿದ್ದಾರೆ, ಊರಿನ ಗ್ರಾಮಸ್ಥರು. ಇದೇ ಬಂಡಿ ಗುಡಿ ದೇವಸ್ಥಾನ ವೀಕ್ಷಕರೇ. ಈಗ ದೇವ್ರದ್ದು ಹೊರಡ್ತಾ ಐತೆ ಲಕ್ಷ್ಮೀ ಲಕ್ಕಮ್ಮ. ಊರಿನ ಗ್ರಾಮಸ್ಥರು ಎಲ್ಲ ನಿಂತಿದ್ದಾರೆ ನೋಡಿ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್, ಜೈ ಆಂಧ್ರ ಪ್ರದೇಶ್, ಜೈ ಹಿಂದ್, ಜೈ ಕರ್ನಾಟಕ.